hareraama. ಕರುಣರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರುಪು ವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ನಮ್ಮೆಲ್ಲರ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಗುರುಭ್ಯಶ್ಚ ಗ್ರಹೇಭ್ಯಶ್ಚ ಮಯಾ ಬದ್ಧೋಯಮಂಜಲಿಃ ಪ್ರಸನ್ನ ಮನಸಸ್ತೆ ಮೇ ಸತ್ಯಾಂ ಕುರ್ವಂತು ಭಾರತಿ. ಸಹಸ್ರ ವರ್ಷಗಳ ಹಿಂದೆ ಇದೇ ಅಶೋಕೆಯ ಪರಿಸರದಲ್ಲಿ ಆದಿಶಂಕರಾಚಾರ್ಯರ ದಿವ್ಯ ಕರಕಮಲಗಳಿಂದ ಆಚಾರ್ಯ ವಿದ್ಯಾನಂದರಿಗೆ ಪ್ರದತ್ತವಾಗಿರ್ತಕ್ಕಂಥ ದಿವ್ಯ ಮಂಗಲ ವಿಗ್ರಹಗಳು ಸೀತಾರಾಮಚಂದ್ರ, ಚಂದ್ರಮೌಳೀಶ್ವರ, ರಾಜರಾಜೇಶ್ವರಿಯ ಮೊದಲಾಗಿರ್ತಕ್ಕಂಥ ಆ ದಿವ್ಯ ಸನ್ನಿಧಿಗಳು ಅಲ್ಲಿ ಶರಣಾಗಿ ಚಾತುರ್ಮಾಸ್ಯದ ಮುಂದುವರಿದ ಈ ದಿನದಂದು ಮೂರು ಭಾಗದಲ್ಲಿ ಕೆಲವಾರು ಮಾತುಗಳನ್ನು ಆಡಬಯಸ್ತೇವೆ. ಗೋವಿಶ್ವ, ಗಾವೋ ವಿಶ್ವಸ್ಯ ಮಾತರಃ. ಗೋವು ಎಲ್ಲಕ್ಕೂ ತಾಯಿ, ಎಲ್ಲರಿಗೂ ತಾಯಿ. ವಿಶ್ವ ಎನ್ನುವ ಶಬ್ದಕ್ಕೆ ಎಲ್ಲ ಎಂಬ ಅರ್ಥ ಇದೆ. ಹಾಗಾಗಿ ನಮಗೆ ಗೊತ್ತಿರುವ ಗೊತ್ತಿರದ, ನಾವು ಕಂಡ ಕಾಣದ ಎಲ್ಲ ಇದೆ ಈ ಪ್ರಪಂಚದಲ್ಲಿ, ಚಲಿಸುವಂಥದ್ದು, ಚಲಿಸದೇ ಇರುವಂಥದ್ದು, ಸ್ಥಾವರ ಜಂಗಮ, ಅವೆಲ್ಲವನ್ನು ಸೇರಿಸಿದಂತೆ ಇದನ್ನು ಒಂದು ವಿಶ್ವ ಅಂತ ಕರೆಯೋದಾದರೆ ತಾಯಿ ಗೋವು ಅಂತ. ಆ ಧ್ವನಿ ಇದೆ ಈ ಗೋವಿಶ್ವ ಎನ್ನುವ ಶಬ್ದದಲ್ಲಿ. ಆ ವೇದ ಮಂತ್ರ ಇದೆಯಲ್ಲ, ವೇದೋಕ್ತಿ, ಗಾವೋ ವಿಶ್ವಸ್ಯ ಮಾತರಃ, ಮೂರು ಶಬ್ದಗಳದ್ದು, ಅದರ ಭಾವವನ್ನು ಒಳಗೊಂಡು ಇರಿಸಿದ ಹೆಸರು ಗೋವಿಶ್ವ.
ವಿಶ್ವಕ್ಕೆಲ್ಲ ತಾಯಿ, ನಾವು ವಿಶ್ವದಲ್ಲೇ ಬಂದು, ಹಾಗಾಗಿ ನಮಗೂ ಎಲ್ಲ ಆಕೆ ತಾಯಿ ಅಂತ. ಅದು ಮಾತ್ರ ಅಲ್ಲ, ಇದು ವಿಶ್ವವಿದ್ಯಾಪೀಠ, ಅದು ಗೋಮಾತೆ, ಇವರಿಬ್ಬರನ್ನು ಸೇರಿಸಿದಾಗ ಗೋವಿಶ್ವ ಅಂತ. ವಿಶ್ವವಿದ್ಯಾಪೀಠದ ಮಧ್ಯೆ ಇರುವಂಥ ಗೋಶಾಲೆ, ಗೋಸನ್ನಿಧಿ ಎಂಬ ಅರ್ಥದಲ್ಲಿ ಗೋವಿಶ್ವ ಅಂತ. ಇದರ ಮುಖ್ಯವಾದ ಉದ್ದೇಶ ಗೋವಿಶ್ವ ಅಂದರೆ ಇಲ್ಲಿರ್ತಕ್ಕಂಥ ಈ ವಿಶ್ವವಿದ್ಯಾಪೀಠದ ವಿದ್ಯಾರ್ಥಿಗಳು, ಅವರಿಗೆ ಗೋವಿನ ಆಶೀರ್ವಾದ ಸಿಗಬೇಕು, ಗೋವಿನ ಸೇವೆ ಸಿಗಬೇಕು, ಗೋವಿನ ಸಂಘ ಸಿಗಬೇಕು, ಒಡನಾಟ ಸಿಗಬೇಕು, ಮತ್ತು ಸಾಧ್ಯ ಆದರೆ ಶುದ್ಧ ಗೋಕ್ಷೀರ ಸಿಗಬೇಕು. ಅದನ್ನು A2 milk ಅಂತ ಕರೀತಾರೆ ಇವತ್ತಿನ ವಿಜ್ಞಾನದ ಪರಿಭಾಷೆಯಲ್ಲಿ. ಸಾಮಾನ್ಯವಾಗಿ A1 ಅಂದರೆ ಸರ್ವೋತ್ತಮ ಅಂತ. ಅದರ ಹಾಲಿನ ವಿಷಯಕ್ಕೆ ಬಂದುಬಿಟ್ರೆ A1 ಅಂದರೆ ಹಾಳು ಅದು ಅಂತ, ಹಾಲು ಅಲ್ಲ, ಹಾಳು ಅದು ಅಂತ ಹಾಗಿದೆ. ಹಾಗಾಗಿ A2 milk ಸಿಗಬೇಕು ಎಲ್ಲ ವಿದ್ಯಾರ್ಥಿಗಳಿಗೆ ಎಂಬ ಉದ್ದೇಶ ಇಟ್ಕೊಂಡು ಸ್ಥಾಪನೆ ಮಾಡಿರ್ತಕ್ಕಂಥ ಗೋಶಾಲೆ. ಸ್ವಸ್ತಿಕದ ಆಕೃತಿಯಲ್ಲಿ ಆ ಗೋಶಾಲೆ ಇದೆ. ಸ್ವಸ್ತಿಕದ ಆಕೃತಿಯಲ್ಲಿ ಅಲ್ಲಿ ಹಾಲು ಕರೀತಕ್ಕಂಥ ಅನೇಕ ಅನೇಕ ಹಸುಗಳು ನಮ್ಮ ನಿಮ್ಮೆಲ್ಲರಿಗೆ ತಾಯಿಯ ಸ್ಥಾನ ವಹಿಸಿಕೊಂಡು ನಮ್ಮನ್ನು ಹರಸ್ತಾ ಇದ್ದಾವೆ. ಹಾಗಾಗಿ ಅದು ಆ ಕಾರ್ಯ ಮುಗಿದು ಯಾವುದೋ ಕಾಲವಾಗಿದೆ, ಆದರೆ ಇಂದು ಅದರ ಅನಾವರಣಕ್ಕೆ ಒಂದು ಶುಭ ಮುಹೂರ್ತ ಕೂಡಿ ಬಂದಿದೆ. ಗೋಸೇವಕ ನಮ್ಮ ಕಲಬ್ಬೆ ರಾಮಕೃಷ್ಣ ಆತ ಲೆಕ್ಕ ಪರಿಶೋಧಕ, ಅದಕ್ಕಿಂತ ಹೆಚ್ಚು ಆತ ಅನನ್ಯ ಭಾವದ ಗೋಸೇವಕ. ಬೆಳಗಿನ ಜಾವ 4 ಗಂಟೆಗೆ ಬಂದು ನಮ್ಮ ಗಿರಿನಗರದ ರಾಮಾಶ್ರಮದ ಪುಟ್ಟ ಗೋಶಾಲೆಯಲ್ಲಿ ಗೋಸೇವೆ ಮಾಡ್ತಾರೆ ಅವರು. ಬೇರೆ ಯಾರಾದರೂ ಬಂದು ಆ ಕಾರ್ಯ ಮಾಡಿದ್ರೆ ಕೋಪ ಬರ್ತದೆ ಅವರಿಗೆ, ನಾನೇ ಮಾಡಬೇಕು ಆ ಕಾರ್ಯವನ್ನು, ಚಾರ್ಟರ್ಡ್ ಅಕೌಂಟೆಂಟ್. ಗೋಶಾಲೆಗೆ ಬಂದು ಇಲ್ಲಿ ಆಳುಗಳು ಮಾಡುವ ಕೆಲಸವನ್ನು ತಾನು ಮಾಡುವಂಥದ್ದು. ಅಂತಹ ಒಬ್ಬ ಗೋಸೇವಕ ನಮ್ಮ ಮಾಲೂರು ಗೋಶಾಲೆಯ ಒಂದು ಆಧಾರ ಸ್ತಂಭ ಕೂಡ ಹೌದು. ಆತನ ಕೈಯಿಂದ ಮತ್ತು ಶ್ರೀಮತಿ ಕಣ್ಣಿ ಸುಬ್ರಹ್ಮಣ್ಯ ಕಣ್ಣಿ ಶ್ರೀಮತಿ ಮಠದ ಅನನ್ಯ ಭಕ್ತರು ಅವರು ಕೂಡ. ಶ್ರೀಮತಿಯು ಅದ್ಭುತ ಗೋಸೇವಕಿ ಖಂಡಿತವಾಗಿಯೂ ಹೌದು. ಅಲ್ಲಿ ಗೋವುಗಳಿಗೆಲ್ಲ ಗೊತ್ತು, ನಮ್ಮ ಗಿರಿನಗರ ರಾಮಾಶ್ರಮದ ಗೋವುಗಳಿಗೂ ಗೊತ್ತು, ಇಲ್ಲಿ ಗಂಗೊಳ್ಳಿಯ ಗೋವುಗಳಿಗೂ ಗೊತ್ತು. ಹಾಗಾಗಿ ಆಕೆ ಈ ಕಾರ್ಯಕರ್ತರ ಕೈಯಿಂದ ಈ ಒಂದು ಗೋವಿಶ್ವದ ಅನಾವರಣವಾಗಿದೆ. ಹಾಗಾಗಿ ಆ ಬುದ್ಧಿ ಎಲ್ಲರಿಗೂ ಬರಲಿ, ಅವರಿಗಿರುವ ಬುದ್ಧಿ ಎಲ್ಲರಿಗೂ ಬರಲಿ. ಕಾಲ ಹೇಗೆ ಬಂದಿದೆ ಅಂದರೆ, ಯಾವುದನ್ನು ನಿಜವಾಗಿ ದೂರ ಇಡಬೇಕು ಅದನ್ನು ತುಂಬ ಹತ್ತಿರ ಮಾಡಿಕೊಡ್ತೇವೆ ನಾವು ಅದನ್ನು. ಯಾವುದು ತುಂಬ ಹತ್ತಿರ ಇಡಬೇಕಾಗಿತ್ತು ದೂರ ಇಟ್ಬಿಡ್ತೇವೆ ಅದನ್ನು. ನಮಗೆ ಸಗಣಿ ದುರ್ಗಂಧ ದೂರ, ಆದರೆ ಕೆಮಿಕಲ್ಗಳು, ಕೆಮಿಕಲ್ ಸೆಂಟ್ಗಳು ದೂರ ಇರಬೇಕಾಗಿತ್ತಲ್ವ, ಅದು ತುಂಬ ಹತ್ತಿರ ಮೈ ಮೇಲೆ ಹತ್ಕೊಂಡಿರ್ತದೆ ಅದು ಅಂತ.
ನಾಯಿ ಮನೆ ಒಳಗೆ ಬೆಡ್ರೂಮ್ನಲ್ಲಿ, ಇನ್ನು ದೇವ್ರ ಕೋಣೆ ಇದ್ದಾಗೆ ನಾಯಿ ಕೋಣೆ ಒಂದು ಮನೆ ಒಳಗೆ ಇಟ್ಟು ಪ್ರತಿಷ್ಠಾ ಪ್ರಮಾಣ ಪೂಜೆ ಮಾಡೋದೊಂದು ಬಾಕಿ ಅಂತ. ಆ ಪ್ರಮಾಣದಲ್ಲಿ ನಾಯಿ ನಮಗೆ ಹತ್ತಿರ ಆಗಿದೆ. ಒಟ್ಟಿಗೆ ಮಲ್ಕೊಳಿದ್ರೆ ನಿದ್ದೆ ಬರೋದಿಲ್ಲ, ಜೊತೆಗೆ ನಾಯಿ ಮಲ್ಕೊಳ್ಳದೆ ಇದ್ರೆ ಅಂತ ಕಾಲಕ್ಕೆ ನಾವು ಬಂದಿದ್ದೇವೆ. ಆದರೆ ಗೋವು ಮನೆಯಲ್ಲಿ ಏನು ಊರಿನಲ್ಲೇ ಜಾಗ ಇಲ್ಲ ಗೋವಿಗೆ ಏನೋ ಸಂದರ್ಭ ಇರುವಾಗ ಈ ಸೇವಕರ ಸೇವೆ ಎಲ್ಲರಿಗೂ ಪ್ರೇರಣೆಯನ್ನು ಕೊಡಲಿ. ಮತ್ತು ಗೋವಿಶ್ವ ನಿಜಾರ್ಥದಲ್ಲಿ ಇಲ್ಲಿನ ಎಲ್ಲ ಆಚಾರ್ಯರುಗಳಿಗೆ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಇಲ್ಲಿನ ಎಲ್ಲ ಸೇವಕರಿಗೆ ತಾಯ್ತನವನ್ನು ವಹಿಸಿ ಅದನ್ನು ಸವಿಯುವ, ಅವಳ ವಾತ್ಸಲ್ಯ ಸವಿತಕ್ಕಂಥ ಯೋಗ ಇಲ್ಲಿಯ ಎಲ್ಲರಿಗೂ ಬರಲಿ ಎಂಬುದಾಗಿ ಆಶಿಸ್ತೇವೆ. ಹಾಗೆ ಗೋವಿಶ್ವದ ಕುರಿತಾದ ಒಂದು ಆ್ಯಪ್ ಕೂಡ ಲೋಕಾರ್ಪಣೆಯಾಗಿದೆ ಎಂದು, ಅದು ಭಕ್ತರನ್ನು, ಗೋಭಕ್ತರನ್ನು ಈ ಗೋವಿಶ್ವವನ್ನು ಬೆಸೆಯತಕ್ಕಂಥ ಸೇತುವೆ ಕೆಲಸ ಅದು ಮಾಡಲಿ ಎಂಬುದಾಗಿ ನಾವು ಆಶಿಸುವಂಥದ್ದು. ಇನ್ನು ಇವತ್ತಿನ ಸರ್ವಸೇವೆ ಸಾಮಾಜಿಕ ಜಾಲತಾಣಗಳಿಂದ ನೆರವೇರಿರ್ತಕ್ಕಂಥದ್ದು. ಸಾಮಾಜಿಕ ಜಾಲತಾಣಗಳು ಪ್ರಸಾರಕ್ಕಾಗಿರ್ತಕ್ಕಂಥದ್ದು. ಅದು ಎರಡರಿಗಿನ ಕತ್ತಿ ಇದ್ದಾಗ ಅದು ಅಂತ. ಅದನ್ನು ಸದುಪಯೋಗ ಮಾಡ್ಬೋದು, ದುರುಪಯೋಗ ಕೂಡ ಮಾಡ್ಬೋದು. ಎಲ್ಲವನ್ನೂ ಹಾಗೆ. ಒಂದು ಬೆಂಕಿ, ನೀವು ನಿಮ್ಮ ಅಡುಗೆ ಮಾಡ್ಕೊಳ್ಬೋದು ಬೆಂಕಿಯ ಮೂಲಕವಾಗಿ, ಅನ್ನ ಬೇಯಿಸ್ಕೊಳ್ಬೋದು, ಮೈ ಸುಟ್ಕೋಬೋದು, ಎರಡೂ ಆಗುತ್ತೆ. ನಮ್ಮ ಉಪಾಧ್ಯಾಯರು ರಾಮಭದ್ರಾಚಾರ್ಯರ ಭಾಷೆಯಲ್ಲಿ ಹೇಳೋದಾದರೆ, ಹಣ್ಣು ಕೊಯ್ಯುವ ಚಾಕುವಿನಿಂದ ಕಣ್ಣನ್ನು ಕೊಯ್ಯಬಹುದು ಅಂತ. ಹಾಗೆ ಈ ಸಾಮಾಜಿಕ ಜಾಲತಾಣಗಳಿಗೆ ಎರಡೂ ಬಗೆಯ ಗತಿ ಇದೆ ಅಂತ, ದುರುಪಯೋಗ ಸದುಪಯೋಗ ಅಂತ. ಸುಳ್ಳನ್ನು ಪ್ರಸಾರ ಮಾಡ್ಬೋದು, ಸತ್ಯವನ್ನು ಪ್ರಸಾರ ಮಾಡ್ಬೋದು. ಆಂಗ್ಲರಲ್ಲಿ ಒಂದು ಮಾತಿದೆ, ಅದೇನು ಅಂದರೆ ಅವ್ರ ಭಾಷೆ ಅದು, ನಮ್ಮ ಭಾಷೆ ಸ್ವಲ್ಪ ಬೇರೆ ಆಗ್ಬೋದು, ಅವ್ರ ಭಾಷೆಯಲ್ಲಿದೆ ಅದು. ಸತ್ಯ ಚಪ್ಪಲಿ ಹಾಕ್ಕೊಳ್ಳೋಕ್ಕಿಂತ ಮೊದಲು ಸುಳ್ಳು ಪ್ರಪಂಚ ಸುತ್ಕೊಂಡು ಬಂದಾಗಿರುತ್ತೆ ಅಂತ. ಸತ್ಯ ಮನೆಯಿಂದ ಹೊರಗೆ ಬಂದು ಚಪ್ಪಲಿ ಹಾಕ್ಕೊಳ್ತಾ ಇದೆ ಅನ್ನೋ ಒಂದು ಹೊರಡ ಸಿದ್ಧತೆ ಅಷ್ಟೇ, ಏನು ಹೊರಟಿಲ್ಲ ಏನು. ಅದಕ್ಕಿಂತ ಮೊದಲು, ಚಪ್ಪಲಿ ಹಾಕಿ ಮುಗಿಯೋಕ್ಕಿಂತ ಮೊದಲು ಸುಳ್ಳಿಗೆ ಪ್ರಪಂಚ ಪರ್ಯಟನೆ ಆಗಿರುತ್ತೆ ಅಂತ. ಅಷ್ಟು ಬೇಗ ಸುಳ್ಳು ಪ್ರಸಾರ ಆಗುವಂಥದ್ದು ಅಂತ. ಸತ್ಯ ಸ್ವಲ್ಪ ನಿಧಾನವಾಗಿ ಆದರೆ ಸ್ಥಿರವಾಗಿ ಪ್ರಸಾರ ಆಗುವಂಥದ್ದು. ಹಾಗಾಗಿ ಹೀಗಿದೆ ಪ್ರಪಂಚ. ಸುಳ್ಳಿನ ವೇಗ ತುಂಬ ಹೆಚ್ಚಂತ, ಒಂದು 8 ಪಾಲು ಜಾಸ್ತಿ ವೇಗ ಅಂತ ಹೇಳ್ತಾರೆ ಸುಳ್ಳು ಸುದ್ದಿಗಳಿಗೆ ಅಥವಾ ಅಶುಭ ವಾರ್ತೆಗಳಿಗೆ ಒಂದು 8 ಪಾಲು ಜಾಸ್ತಿ ವೇಗ ಅಂತ ಒಳ್ಳೆ ಸುದ್ದಿಗಳಿಗಿಂತ ಅಂತ. ಆ ಕೆಡುಕನ್ನು ಕೇಳಲಿಕ್ಕೆ ಕಿವಿ ಕಾಯ್ತಾ ಇರ್ತದೆ, ಒಳ್ಳೇದು ಹೇಳಿದ್ರೆ ಸಪ್ಪೆ ಅಂತ ಅನಿಸ್ತದೆ ಅಂತ. ಹಾಗಿರುವಾಗ ಇವರುಗಳು ಅಕ್ಷರ ಯೋಧರಾಗಿ ಧರ್ಮ ಉಳಿಬೇಕು, ಮಠ ಉಳಿಬೇಕು ಎಂಬ ಭಾವದಲ್ಲಿ ತಮ್ಮ ಲೇಖನಿಯನ್ನೇ ಖಡ್ಗವಾಗಿಸಿಕೊಂಡು, ಈಗಿನ ಕಾಲದಲ್ಲಿ ಲೇಖನ ಅಂದರೆ ಬೆರಳೆ ಲೇಖನಿ ಅಂತ, ಅದನ್ನೇ ಖಡ್ಗವಾಗಿಸಿಕೊಂಡು ಅಕ್ಷರಗಳನ್ನೇ ಅಸ್ತ್ರವಾಗಿಸಿಕೊಂಡು ಹೋರಾಟ ಮಾಡಿದವರು ಅನೇಕ ಕಾಲ. ಮಠ ತುಂಬ ಸಂಕಟದ ಸಮಯದಲ್ಲಿದ್ದಾಗ ಅತ್ಯಂತ ಜಾಗೃತ ಅವಸ್ಥೆಯಲ್ಲಿತ್ತು ಈ ಒಂದು ಸಂಘಟನೆ. ಈಗ ಮಠ ಒಂದು ಊರ್ಜಿತ ಸ್ಥಿತಿಗೆ ಬಂದಾಗ ಸ್ವಲ್ಪ ಸಮಾಧಾನಕ್ಕೆ ಬಂದಿದೆ.
ಇದೆ, ಎಲ್ಲೂ ಹೋಗಿಲ್ಲ, ತೊಂದರೆ ಇಲ್ಲ ಅಂತ. ಅದು ಹಾಗೆ ಅದು ಅಂತ ಒಂದು ಆಪತ್ತು ಎದುರಿಗಿದೆ ಅಂದರೆ ಸಂಘಟನೆ ಆಗ್ತದೆ ಕೂಡಲೇ ಅಂತ, ಆಪತ್ತು ಎದುರಿಗಿಲ್ಲ ಅಂದರೆ ಆರಾಮಾಗಿರ್ತಾರೆ ಅಂತ. ಅವರೆಲ್ಲರ ಸೇವೆ ಇವತ್ತಿಲ್ಲಿ ಇಂದು ಸಂದಿದೆ. ಅವರನ್ನು ತುಂಬ ಪ್ರೀತಿಯಿಂದ ಹರಿಸ್ತೇವೆ. ಸದ್ವಿಚಾರಗಳನ್ನು ಸಮರ್ಪಕವಾಗಿ ಪ್ರಸಾರ ಮಾಡುವ ಕಾರ್ಯ ಮುಂದುವರಿಲಿ. ನಿಮ್ಮ ಅಕ್ಷರಯೋಧತ್ವಕ್ಕೆ ಪೀಠದ ಆಶೀರ್ವಾದ ಇದೆ ಎಂಬುದಾಗಿ ಈ ಸಮಯದಲ್ಲಿ ನಾವು ನೆನಪಿಸ್ಕೊಳ್ತೇವೆ. hareraama.
ಗೋಕರ್ಣ ಮಂಡಲಾಧೀಶ್ವರ ಶ್ರೀಮಜ್ಜಗದ್ಗುರು Shankaracharya ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ ಕೀ.